ಮೆಥೋಡಿಸ್ಟ್ ಸೆಂಟ್ರಲ್ ಚರ್ಚಿನ ನೂತನ ಕಟ್ಟಡಕ್ಕೆ ಶಿಲಾನ್ಯಾಸ. ಕೋಲಾರದ ಮೆಥೋಡಿಸ್ಟ್ ಚರ್ಚ್ ಆವರಣದಲ್ಲಿ ನಡೆದ ಹೊಸ ಕಟ್ಟಡ ನಿರ್ಮಾಣ ಕಾಮಗಾರಿ ಶಂಕುಸ್ಥಾಪನೆಯನ್ನು ಬಿಷಪ್ ಡಾಕ್ಟರ್ ಅನಿಲ್ ಕುಮಾರ್ ಜಾನ್ ಸರ್‌ವರ್ಲ್ಡ್ ಅವರು ನೆರವೇರಿಸಿದರು. ಚರ್ಚ್ ಮುಖ್ಯಸ್ಥ ಧರ್ಮಗುರು ಪಿ.ಶಾಂತಕುಮಾರ್, ಜ್ಞಾನಯ್ಯ ಜೇಮ್ಸ್, ಜಿ.ರಾಜರತ್ನ ಹಾಜರಿದ್ದರು.
ಈ ಕಡೆ ಸರ್, ಸ್ವಲ್ಪ ಸ್ವಲ್ಪ ಸರ್, ನಮ್ಮ ಕಡೆ sir.
Sir, all of you see here, sir, please.
ನಾವು ಅಂತ್ಯಾಶೀರ್ವಾದ ಪಡ್ಕೊಳ್ಳೋಣ. ಈಗ ನಮ್ಮ ಕರ್ತನಾಗಿರುವ ಯೇಸು ಕ್ರಿಸ್ತನ ಕೃಪೆ, ತಂದೆಯಾದಂಥ ದೇವರ ಪ್ರೀತಿ, ಪರಿಶುದ್ಧಾತ್ಮನ ಅನ್ಯೋನ್ಯತೆ ನಮ್ಮೊಂದಿಗೆ, ಎಲ್ಲಾ ದೇವ ಭಕ್ತ ಜನರೊಂದಿಗೆ, ವಿಶೇಷವಾಗಿ ಈ ಪ್ರಾಜೆಕ್ಟ್ ಅನ್ನು ಸಭಾಪಾಲನ ಸಮಿತಿ, ಸಭಾಪಾಲಕರೊಂದಿಗೆ ಇಂದಿಗೂ ಎಂದೆಂದಿಗೂ ಇರಲಿ.
ಕೈ ತೆಗಿಯಕ್ಕಲ್ಲಪ್ಪ ಒಂದು ನಿಮಿಷ.
ನಾನು ಈ ಬೆಂಗಳೂರು ರೀಜನಲ್ ಕಾನ್ಫರೆನ್ಸ್ನ ಧರ್ಮಾಧ್ಯಕ್ಷನಾಗಿ ಈ ಕೋಲಾರ್ ಒಂದು ನಮ್ಮ ಮೆಥಡಿಸ್ಟ್ ಸಭೆಗೆ ನಾನು ವಿಸಿಟ್ ಮಾಡುವಂಥ ಭಾಗ್ಯ ನಮ್ಮ ತಂದೆಯಾದ ದೇವರು ನಮಗೆ ಒದಗಿಸಿಕೊಟ್ಟಿದ್ದಕ್ಕಾಗಿ ಆತನಿಗೆ ಉಪಕಾರ ಸಲ್ಲಿಸ್ತೇನೆ. ಮತ್ತು ಇಲ್ಲಿರುವಂತಹ ಸಭೆಗಳು, ಇಲ್ಲಿರುವಂತಹ ಇನ್ಸ್ಟಿಟ್ಯೂಷನ್ಸ್ಗಳು ನೋಡಿ ನಾನು ದೇವರನ್ನು ಕೊಂಡಾಡ್ತೇನೆ. ಮತ್ತು ಬರುವ ದಿವಸಗಳಲ್ಲಿ ನಾವು ಒಂದು ವಿಶೇಷವಾದ ರೀತಿಯಲ್ಲಿ ಈ ಕೋಲಾರ ಡಿಸ್ಟ್ರಿಕ್ಟ್ನಲ್ಲಿ ಒಂದು ಡೆವಲಪ್ಮೆಂಟ್ ಅನ್ನು ಮಾಡುವಂಥ ಒಂದು ಯೋಜನೆಯನ್ನು ಕೂಡ ನಾವು ಹಾಕಿಕೊಂಡಿದ್ದೇವೆ. ಮತ್ತು ಇಲ್ಲಿರುವಂತಹ ನಮ್ಮ ಸಭೆಯ ಜನರು ಬಹಳ ಒಂದು ಉತ್ಸುಕತೆಯಿಂದ, ಒಂದು ಐಕ್ಯತೆಯಿಂದ ಒಂದು ದೊಡ್ಡ ಒಂದು ಸಮಾರಂಭ ಇವತ್ತು ಮಾಡಿದ್ದಕ್ಕಾಗಿ ಅವರಿಗೂ ಕೂಡ ನಾನು ಉಪಕಾರ ಹೇಳ್ತೇನೆ. ಅವರು ಹಾಕಿಕೊಂಡಂಥ ಎಲ್ಲ ಯೋಜನೆಗಳನ್ನು ದೇವರು ಆಶೀರ್ವದಿಸಲಿ. ಇಲ್ಲಿರುವಂಥ ನಮ್ಮ ಸ್ಕೂಲ್ಸ್ಗಳು ಮತ್ತು ನಮ್ಮ ಎಲ್ಲ ಇನ್ಸ್ಟಿಟ್ಯೂಷನ್ಸ್ಗಳು ಕೂಡ ದೇವರು ಆಶೀರ್ವದಿಸಲಿ. ಇನ್ನೊಂದು ಆವರ್ತಿ ಇವತ್ತು ನಮಗೆ ಸಹಕರಿಸಿದಂಥ ಎಲ್ಲ ನಿಮ್ಮ ಪ್ರಿಯರಿಗೆ ನಾನು ಹೃದಯಪೂರ್ವಕವಾಗಿ ಬ್ಯಾಂಗ್ಳೂರು ರೀಜನಲ್ ಕಾನ್ಫರೆನ್ಸ್ ಪರವಾಗಿ ನಾನು ನನ್ನ ಕೃತಜ್ಞತೆಯನ್ನು ಸಲ್ಲಿಸುವಂತನಾಗಿದ್ದೇನೆ. Thank you.
ಮೆಥಡಿಸ್ಟ್ ಸಭೆಯ ಅವರ ಕಡೆಯಿಂದ ಪಾಸ್ಟರು ರೆವರೆಂಡ್ ಜಯಪ್ರಭು ಮತ್ತು ಅವರ ತಂಡ ದಯಮಾಡಿ ಬೇಗ ಬನ್ನಿ. ಬನ್ನಿ, ಎಲ್ಲ ಬನ್ನಿ. ಈಗ WSS ಮಹಿಳೆಯರ ಕಡೆಯಿಂದ ಮಾನ್ಯ ಬಿಷಪ್ ಅಯ್ಯನವರಿಗೆ ಶೋಭಾರಾಣಿ ಅವರು, ಅವರು ತಂಡ ಮುಂದೆ ಬಂದು ಅಯ್ಯನವರನ್ನ ಸ್ವಾಗತ ಮಾಡ್ಕೊಳ್ತಾರೆ. ಸಂಡೇ ಸ್ಕೂಲ್, ದಯಮಾಡಿ ಸಂಡೇ ಸ್ಕೂಲ್ ಅವರು ನೋಡ್ರಿ, ನಿಮ್ಮನ್ನು ಓವರ್ಟೇಕ್ ಮಾಡ್ತಾರೆ ಅವ್ರು, ನೀವು ಅದು ಬೇಗ ಬಂದಿಲ್ಲ ಅಂದ್ರೆ. Property chairman Mister Ullas team ಮಾನ್ಯ ಬಿಷಪ್ ಅಯ್ಯನವರಿಗೆ MF ಕಡೆಯಿಂದ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ಸಂಡೇ ಸ್ಕೂಲ್ ಕಡೆಯಿಂದ ಸಂಡೇ ಸ್ಕೂಲ್ ಸೂಪರಿಂಟೆಂಡೆಂಟ್ ಹಾಕ್ರಿ. ದಯಮಾಡಿ ಬೇರೆಯವ್ರಿಗೆ ಅವಕಾಶ ಮಾಡಿಕೊಡಿ. ಉಲ್ಲಾಸ್ ಪ್ರಾಪರ್ಟಿ ಟೀಮ್ ಇಂದ ಒಂದು ವಿಶೇಷವಾದಂತಹ ಗಾರ್ಲೆಂಡ್ ಮಾಡ್ತಾ ಇದ್ದಾರೆ. ಅದಾದ ಗಾರ್ಲೆಂಡ್ ಇದಾದ ನಂತರ ನಮ್ಮ ETC.